ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯಗೀತೆ ನಿನಗಾಗಿ ಸಂಚಿಕೆ ನೂರ ಹದಿಮೂರು. ಅವ ಹೋಗಿ ಗಂಟೆ ಆಗುತ್ತಾ ಬಂದಿದ್ದರೂ ಅವಳ ಅಳು ನಿಂತಿರಲಿಲ್ಲ. ಡಿವೋರ್ಸ್ ಪೇಪರ್ಗೆ ಸಹಿ ಮಾಡಿ ಹೋಗಿದ್ದನಲ್ಲವೇ, ಅದು ತಮ್ಮಿಬ್ಬರನ್ನು ಬೇರೆ ಮಾಡುವ ಪತ್ರವೆಂದು ತಿಳಿದಿದ್ದ ಶಕ್ತಿ ಅಳುತ್ತಲೇ ಇದ್ದಳು. ಆದರೆ ಅದು ಅಸಲಿ ಪತ್ರವಲ್ಲ, ನಕಲಿ ಎಂದು ಶಿವನಿಗಷ್ಟೇ ಗೊತ್ತಿತ್ತು. ಹಿಂದಿನ ರಾತ್ರಿ ಕರೆ ಮಾಡಿದಾಗ ಅವನಿಗೆ ಹೇಳಿದ್ದಳಲ್ಲ ಡಿವೋರ್ಸ್ ಪೇಪರ್ಸ್ ರೆಡಿ ಇರುತ್ತದೆ, ಬಂದು ಸಹಿ ಮಾಡೆಂದು. ಆಗಲೇ ಅವ ಅವಳ ಲಾಯರ್ಗೆ ಕರೆ ಮಾಡಿ ಕೇಳಿದ್ದ ಶಕ್ತಿ ಹೇಳಿದ್ದು ಸತ್ಯವೋ ಸುಳ್ಳೋ ಎಂದು. ಅವಳು ಅದೇ ದಿನ ಮಧ್ಯಾಹ್ನ ಡಿವೋರ್ಸ್ ಪೇಪರ್ ತಯಾರಿ ಮಾಡಲು ಹೇಳಿದ್ದು ಗೊತ್ತಾಗಿ ಅಸಲಿ ಬೇಡ ನಕಲಿ ಪತ್ರ ತಯಾರಿ ಮಾಡಿ ಶಕ್ತಿಯ ಕೈಗೆ ಕೊಡಿ ಎಂದಿದ್ದನವ. ಅದರಂತೆಯೇ ನಕಲಿ ಡಿವೋರ್ಸ್ ಪತ್ರ ಅವಳ ಕೈಗೆ ಸೇರಿತ್ತು. ಇನ್ನು ಬೆಳಗಾದಾಗ ಶಕ್ತಿ ಆಫೀಸಿಗೆ ಹೋಗಿರುವಳೋ ಅಥವಾ ಆಸ್ಪತ್ರೆಗೆ ಹೋಗಿರುವಳೋ ಎಂದು ತಿಳಿಯಲು ಅವನಿಗೆ ಹೆಚ್ಚು ಸಮಯ ಹಿಡಿಯಲಿಲ್ಲ. ರಾಯರಿಗೆ ಕರೆ ಮಾಡಿ ತಿಳಿದುಕೊಂಡಿದ್ದ. ಅವಳು ಆಫೀಸಿನಲ್ಲಿದ್ದಾಗ ಅವ ಆಸ್ಪತ್ರೆಗೆ ಬಂದಿದ್ದ. ಅವಳ ಚೇಂಬರಿನಲ್ಲಿ ತನಗೆ ಏನಾದರೂ ಮಾಹಿತಿ ಸಿಗುವುದೇ ಎಂದು ಅವಳ ಟೇಬಲ್, ಕಬೋರ್ಡ್ ಎಲ್ಲ ಹುಡುಕಾಡಿದ್ದ. ಆಗ ಸಿಕ್ಕಿತ್ತವನಿಗೆ ಹಿಂದಿನ ದಿನ ಬಂದಿದ್ದ ಪತ್ರ. ಅದರಲ್ಲಿದ್ದ ಡಿವೋರ್ಸ್ ಬಗ್ಗೆ ಓದಿದವನಿಗೆ ಗೊತ್ತಾಗಿತ್ತು ತನ್ನ ಹಿಂದೆ ಏನೋ ಕುತಂತ್ರ ನಡೆಯುತ್ತಿದೆ, ಅದು ಶಕ್ತಿಯ ಈ ರೀತಿ ವರ್ತನೆಗೆ ಕಾರಣ ಎಂದು. ಜತೆಗೆ ಆ ಪತ್ರದಲ್ಲಿ ತನ್ನ ಮೇಲೆಯೂ ಕಣ್ಣಿಟ್ಟಿದ್ದಾರೆ ಎಂಬುದನ್ನು ಓದಿದಾಗ ಅವ ಇನ್ನೂ ಹುಷಾರಾಗಿದ್ದ. ಎಲ್ಲ ನನ್ನ ಬೆನ್ನ ಹಿಂದೆ ನಡೀತಿದೆ. ಯಾರೋ ಶಕ್ತಿಗೆ ಈ ಥರ ಪತ್ರ ಕಳಿಸಿ ಹೆದರಿಸ್ತಿದ್ದಾರೆ. ಅದಕ್ಕೆ ಇವಳು ನನಗೆ ಏನೂ ಹೇಳದೆ ನನ್ನ ಜೊತೆ ಹೀಗೆ ವರ್ತಿಸ್ತಿದ್ದಾಳೆ. ನನ್ನಿಂದ ದೂರ ಹೋಗೋ ನಾಟಕ ಮಾಡ್ತಿದ್ದಾಳೆ ಎಂದುಕೊಂಡವ ಆ ಪತ್ರದ ಒಂದು ಫೋಟೋ ತೆಗೆದುಕೊಂಡು ಚುರುಕಾಗಿ ನೇರವಾಗಿ ತನ್ನ ಸ್ಟೇಷನ್ನಿಗೆ ನಡೆದ. ಮತ್ತೊಮ್ಮೆ ಲಾಯರ್ಗೆ ಕರೆ ಮಾಡಿ ನಕಲಿ ಡಿವೋರ್ಸ್ ಪತ್ರದ ಬಗ್ಗೆ ಕೇಳಿದ. ಅವರು ಅವ ಹೇಳಿದಂತೆಯೇ ನಕಲಿ ಪತ್ರ ತಯಾರಿಸಿದ್ದಾರೆಂದು ಹೇಳಿದರು. ಅದೊಂದು ನೆಮ್ಮದಿ ಸಿಕ್ಕಿತ್ತಾದರೂ ಈ ನಾಟಕ ಮಾಡುತ್ತಿರುವವರು ಯಾರು ಎಂದು ಸುಳಿವೇ ಸಿಕ್ಕಿರಲಿಲ್ಲ. ಆ ದಿನ ಸಂಜೆಯವರೆಗೂ ಅವ ತನ್ನ ಕೆಲಸ ಮಾಡುತ್ತಾ ತನ್ನ ಮೇಲೆ ತಾನೇ ಗಮನ ಇಟ್ಟುಕೊಂಡಿದ್ದ. ಪತ್ರದಲ್ಲಿ ಬರೆದಿತ್ತಲ್ಲ ತನ್ನ ಮೇಲೆಯೂ ಕಣ್ಣಿದೆ ಎಂದು. ಹಾಗಾಗಿ ಯಾರಾದರೂ ತನ್ನನ್ನು ಹಿಂಬಾಲಿಸುತ್ತಿರುವರೋ ಎಂದು ಗಮನಿಸಿದ್ದ. ಅವನಿಗೆ ಯಾರೂ ಅನುಮಾನಾಸ್ಪದವಾಗಿ ಕಂಡಿರಲಿಲ್ಲ. ಆ ದಿನ ಅವನ ಹಿಂದೆ ನರಸಿಂಹನ ಕಡೆಯವರು ಯಾರೂ ಓಡಾಡಿರಲೂ ಇಲ್ಲ. ಹಾಗಾಗಿ ಸಂಜೆಯಾದರೂ ಏನೂ ಸುಳಿವು ಸಿಕ್ಕಿರಲಿಲ್ಲ ಅವನಿಗೆ. ಅಷ್ಟರಲ್ಲಿ ಶಕ್ತಿಯ ಕರೆ ಬಂದಾಗ ಈಗವಳಿಗೆ ಉತ್ತರ ಕೊಡುವ ಸಮಯ ಎಂದು ಮನೆಗೆ ಬಂದಿದ್ದ. ಶಕ್ತಿ ಡಿವೋರ್ಸ್ ಪೇಪರ್ಗೆ ಸಹಿ ಮಾಡಿಸಿಕೊಳ್ಳುವುದಿಲ್ಲ, ಆ ಸಾಹಸಕ್ಕೆ ಕೈ ಹಾಕುವ ಮೊದಲೇ ತನ್ನ ಬಳಿ ಸತ್ಯ ಹೇಳುವಳೇನೋ ಎಂಬ ಸಣ್ಣ ನಂಬಿಕೆ ಇಟ್ಟುಕೊಂಡಿದ್ದವನಿಗೆ ಅವಳ ಮೇಲೆ ಕೋಪ ಉಕ್ಕಿ ಬಂದಿತ್ತು ಅವಳಾಡುವ ಮಾತುಗಳಿಗೆ. ಸತ್ಯ ಹೇಳುವಳೆಂದು ಅವ ಎಷ್ಟೇ ತಾಳ್ಮೆ ತೆಗೆದುಕೊಂಡರೂ ಅವಳ ನಾಟಕ ಅವನ ತಾಳ್ಮೆಯನ್ನು ಕಸಿದಿತ್ತು. ಯಾರದ್ದೋ ಮಾತು ಕೇಳಿ ಡಿವೋರ್ಸ್ ತೆಗೆದುಕೊಳ್ಳುತ್ತಿರುವವಳಿಗೆ ಅದರ ನೋವು ಏನೆಂದು ಅರ್ಥವಾಗಲಿ ಎಂದುಕೊಂಡೇ ಅವ ಕೋಪದಲ್ಲಿ ಆ ನಕಲಿ ಡಿವೋರ್ಸ್ ಪತ್ರಕ್ಕೆ ಸಹಿ ಮಾಡಿ ಹೋಗಿದ್ದ ಕೇಶವನ ಮನೆಗೆ. ತಪ್ಪು ಮಾಡಿದೆ ಶಿವ ನೀನು. ಅವಳು ಆಗಲೇ ಹೆದರಿದಾಳೆ ಆ ಪತ್ರಕ್ಕೆ ಅಂದಮೇಲೆ ನೀನು ಅವಳ ಜೊತೆ ಕುತ್ಕೊಂಡು ಮಾತಾಡಿ ನಿನ್ನ ಸಮಸ್ಯೆ ಬಗೆಹರಿಸ್ಕೊಳ್ಳೋದು ಬಿಟ್ಟು ಕೋಪದಲ್ಲಿ ನೀನೇ ಸಹಿ ಮಾಡಿ ಬಂದಿದೆಯಲ್ಲ, ಅಲ್ಲಿ ಅವಳ ಪರಿಸ್ಥಿತಿ ಏನಾಗಿರಬೇಡ, ತಪ್ಪು ಮಾಡಿದೆ ನೀನು ಎಂದ ಕೇಶವನಿಗೆ ಮೊದಲೇ ಎಲ್ಲವನ್ನೂ ಹೇಳಿದ್ದ ಶಿವ.
ಅದು ಯಾರದ್ದೋ ಮಾತು ಕೇಳಿಕೊಂಡು ನನ್ನನ್ನು ಬಿಡ್ತಾಳಾ ಕೇಶು ಇವಳು? ನಾನು ಅಂದ್ಕೊಂಡಿರಲಿಲ್ಲ ಶಕ್ತಿ ಇಷ್ಟು ವೀಕ್ ಆಗ್ತಾಳೆ ಅಂತ. ಅವಳ ಗಂಡ ಪೊಲೀಸ್ ಅನ್ನೋದು ಮರ್ತಿದ್ದಾಳಾ ಇವಳು? ಅವಳಿಗೆ ಏನೇ ಸಮಸ್ಯೆ ಬಂದರೂ ನನಗೆ ಮೊದಲು ಹೇಳಬೇಕಲ್ವಾ ಕೇಶು? ಆದರೆ ಅವಳು ಮಾಡಿದ್ದೇನು? ಎಲ್ರಿಗಿಂತ ಅವಳೇ ಸ್ಟ್ರಾಂಗ್, ಏನೇ ಸಮಸ್ಯೆ ಬಂದರೂ ಎದುರಿಸ್ತಾಳೆ ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ಇವಳು. ಕೋಪವಿತ್ತವನಿಗೆ ಇನ್ನು. ಕೈಗಳಲ್ಲಿ ಮುಖ ಹುದುಗಿಸಿ ಕುಳಿತುಬಿಟ್ಟ. ಅವಳನ್ನು ಬಿಟ್ಟಿರಲು ಇವನಿಂದಲೂ ಆಗುವುದಿಲ್ಲವಲ್ಲವೇ? ಆದರೆ ಶಕ್ತಿ ತನ್ನಿಂದ ಸತ್ಯ ಮುಚ್ಚಿಟ್ಟಳೆಂಬ ಬೇಸರದ ಜೊತೆ ಅಸಹನೆ ಅವನನ್ನು ಆವರಿಸಿತ್ತು. ಶಿವ, ಮೊದಲು ಸಮಾಧಾನ ಮಾಡ್ಕೊ. ನೀನೀಗ ಶಕ್ತಿ ಹತ್ರ ಹೋಗು. ಅವಳು ಇದನ್ನೆಲ್ಲ ಮಾಡಿದ್ದು ನಿನಗೆ ತೊಂದರೆ ಆಗಬಾರ್ದು ಅಂತ. ನಿನ್ನ ಶತ್ರು ಅವಳನ್ನು ದಾಳವಾಗಿ ಇಟ್ಕೊಂಡು ಆಡ್ತಿದ್ದಾರೆ. ನಿಮ್ಮಿಬ್ಬರ ಆಟಕ್ಕೆ ಅವಳು ಬಲಿ ಆಗಬಾರ್ದು ಅಲ್ವಾ? ಇಲ್ಲಿ ನೀನು ಹೇಗೆ ಒದ್ದಾಡ್ತೀಯೋ ಹಾಗೆ ಅವಳು ನೋವಲ್ಲಿ ಒದ್ದಾಡ್ತಿರ್ತಾಳೆ. ನಿನಗೆ ನಾನಿದ್ದೀನಿ ಹೇಳ್ಕೊಳ್ಳೋದಕ್ಕೆ, ಆದರೆ ಅವಳಿಗೆ ಯಾರೂ ಇಲ್ಲ ನಿನ್ನನ್ನು ಬಿಟ್ಟರೆ. ಅವಳು ಏನಾದರೂ ಹೆಚ್ಚು ಕಡಿಮೆ ಮಾಡಿಕೊಂಡ್ರೆ ಏನು ಮಾಡ್ತೀಯಾ ನೀನು? ಹೋಗು ಮೊದಲು ಶಕ್ತಿ ಹತ್ರ ಎಂದ ಕೇಶವ ಶಿವನಿಗೆ ಧೈರ್ಯ ತುಂಬಿದ. ನೀನು ಹೇಳೋದು ಸರಿ ಕೇಶು, ಅವಳಿಗೆ ನನ್ನನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ. ಕೋಪದಲ್ಲಿ ಬಂದುಬಿಟ್ಟೆ ನಾನು ಎಂದ ಶಿವ ಮೇಲೆದ್ದು ಹೊರನಡೆದು ಬೈಕ್ ಹತ್ತಿದ. ಮಧ್ಯರಾತ್ರಿಯ ನಡುಗುವ ಚಳಿಯಲ್ಲಿ ಬಾತ್ರೂಮಿನ ಶವರ್ ಕೆಳಗೆ ನಿಂತವಳು ಪೂರ್ತಿ ನೆನೆದು ಹೋಗಿದ್ದಳು ತಣ್ಣನೆಯ ನೀರಲ್ಲಿ. ಆ ನೀರಲ್ಲಿಯೇ ಅವಳ ಕಣ್ಣೀರು ಬೆರೆತು ಹೋಗಿತ್ತು. ತನ್ನ ಜೀವವೇ ಆದ ಶಿವನನ್ನು ಬಿಟ್ಟಿರುವುದು ಅವಳಿಂದ ಸಾಧ್ಯವಿಲ್ಲ ಎಂಬುದು ಗೊತ್ತಿದ್ದರೂ ನರಸಿಂಹನ ಆಟಕ್ಕೆ ಸಿಲುಕಿ ಯಾರಿಗೂ ಹೇಳಲಾಗದೆ ನೋವು ಅನುಭವಿಸುತ್ತಿದ್ದಳು ಶಕ್ತಿ. ಇನ್ಯಾರಿದ್ದಾರೆ ನನ್ನ ಜೀವನದಲ್ಲಿ ನನ್ನ ಸ್ವಂತ ಅಂತ? ಯಾವತ್ತೂ ಯಾರನ್ನೂ ಹಚ್ಕೊಳ್ಳದವಳು ನಾನು ಶಿವನ್ನ ನನ್ನ ಜೀವ ಅಂದ್ಕೊಂಡಿದ್ದೆ. ಆದರೆ ಇವತ್ತು ಅವನಿಂದನೂ ದೂರ ಆಗಿಬಿಟ್ಟೆ. ನಾನೇ ಅವನನ್ನು ದೂರ ಮಾಡ್ಕೊಂಡಿದ್ದು. ತುಂಬ ಕೆಟ್ಟೋನು ದೇವ್ರೆ ನೀನು, ಕೊಟ್ಟಾಗ ಮಾಡಿ ಕಿತ್ಕೋತೀಯ ಮತ್ತೆ ಅಳುತ್ತಲೇ ಎಂದವಳು ಅಳುತ್ತಲೇ ಕುಳಿತಳು ಬಾತ್ರೂಮಿನಲ್ಲಿಯೇ. ಇತ್ತ ವೇಗವಾಗಿ ಮನೆ ತಲುಪಿದ ಶಿವನ ಬೈಕಿನ ಸದ್ದು ಆ ಕ್ಷಣಕ್ಕೆ ಅವಳ ಕಿವಿಗೆ ಬೀಳುವುದಾದರೂ ಹೇಗೆ? ಅದರಲ್ಲೂ ಆ ನೀರಿನ ಸಪ್ಪಳದಲ್ಲಿ. ಜಗತ್ತಿನತ್ತ ಗಮನವೇ ಇಲ್ಲದೆ ಕುಳಿತಿದ್ದಳು. ಬೈಕ್ ನಿಲ್ಲಿಸಿ ತನ್ನ ಬಳಿಯಿದ್ದ ಮನೆಯ ಕೀಯಿಂದ ಬಾಗಿಲು ತೆಗೆದು ಒಳಬಂದವ ಓಡಿದ ಕೋಣೆಗೆ. ಕೋಣೆಯ ಬಾಗಿಲು ತೆಗೆದೇ ಇತ್ತು. ಅವ ಸಹಿ ಮಾಡಿ ಹೋಗಿದ್ದ ಡಿವೋರ್ಸ್ ಪೇಪರ್ ಅಲ್ಲಿಯೇ ನೆಲದ ಮೇಲೆ ಬಿದ್ದಿತ್ತು. ಬಾತ್ರೂಮಿನಿಂದ ನೀರಿನ ಸಪ್ಪಳ ಕೇಳುತ್ತಿತ್ತು. ಅತ್ತ ನೋಡಿದವನಿಗೆ ಬಾಗಿಲು ತೆಗೆದಿದ್ದು ನೋಡಿ ಅನುಮಾನ ಮೂಡಿದಾಗ ಹೆಜ್ಜೆ ಇಟ್ಟ ಮುಂದೆ. ಶವರ್ನಿಂದ ಸುರಿಯುತ್ತಿದ್ದ ನೀರಿನ ಕೆಳಗೆ ಕುಳಿತು ಅಳುತ್ತಿದ್ದ ಶಕ್ತಿಯನ್ನು ಕಂಡು ಅವ ಹೆದರಿಬಿಟ್ಟ. ಶಕ್ತಿ ಎಂದವನೇ ಬಾತ್ರೂಮಿನ ಒಳಬಂದು ಶವರ್ ಆಫ್ ಮಾಡಿದ ಮೊದಲು. ಅವನನ್ನು ನೋಡಿ ಶಿವ ಎನ್ನುತ್ತಾ ಮೇಲೆದ್ದ ಶಕ್ತಿ ತಕ್ಷಣ ಅವನನ್ನು ತಬ್ಬಿಕೊಂಡು ಅತ್ತೇ ಬಿಟ್ಟಳು ಜೋರಾಗಿ. ಶಕ್ತಿ, ಏನಿದೆಲ್ಲ ನೋಡು, ನೀರಲ್ಲಿ ಹೇಗೆ ನೆನೆದಿದೀಯಾ? ಪ್ರೀತಿಯಿಂದ ಅವಳ ಬೆನ್ನು ಬಳಸಿ ಕೇಳಿದವನಿಗೆ ಅವಳ ಪರಿಸ್ಥಿತಿ ಅರ್ಥವಾಗಿತ್ತು. ಅವಳು ಮಾತನಾಡದೆ ಅಳುತ್ತಲೇ ಇದ್ದಳು ಹಿಡಿತ ಬಿಗಿ ಮಾಡಿ. ನನ್ನನ್ನು ಬಿಟ್ಟಿರೋಕ್ಕಾಗುತ್ತಾ ಶಕ್ತಿ ನಿನಗೆ? ನನ್ನಿಂದ ಸಾಧ್ಯ ಇಲ್ಲ ಇದೆಲ್ಲ ಎಂದವ ಅವಳ ನೆತ್ತಿಗೆ ತನ್ನ ತುಟಿ ಒತ್ತಿ ಅವಳ ಬೆನ್ನು ಸವರಿದ. ಏನೊಂದೂ ಮಾತನಾಡದೆ ಅಳುತ್ತಲೇ ಇದ್ದಳು ಶಕ್ತಿ ಇನ್ನು. ಅವಳ ಅಳು ಮುಗಿಯಲಿ ಎಂದುಕೊಂಡವ ಅವಳನ್ನು ತಬ್ಬಿ ನಿಂತಿದ್ದ ಎಷ್ಟೋ ಹೊತ್ತಿನವರೆಗೂ.
ಅವಳು ಅಳು ಕೊಂಚ ಕಡಿಮೆ ಎನ್ನಿಸಿದಾಗ ಸಾಕು ಶಕ್ತಿ ಅತ್ತಿದ್ದು, ನೋಡು ಹೇಗೆ ನೀರಲ್ಲಿ ನೆನೆದಿದ್ದೀಯಾ ಅಂತ, ಬಾ ಮೊದಲು ತಲೆ ಒರೆಸ್ತೀನಿ ಎಂದವ ಅವಳನ್ನು ತನ್ನೆದೆಗೆ ತಬ್ಬಿಕೊಂಡೇ ಬಾತ್ರೂಮಿನಿಂದ ಹೊರಬಂದು ನಿಂತು ಅಲ್ಲಿಯೇ ಇದ್ದ ಟವಲ್ ತೆಗೆದುಕೊಂಡು ಅವಳ ತಲೆ ಒರೆಸಿದ ಮೊದಲು. ಅವನನ್ನೇ ನೋಡುತ್ತಿದ್ದ ಶಕ್ತಿಯ ಕಣ್ಣಲ್ಲಿ ಹೇಳಲಾರದ ನೋವಿತ್ತು. ಅವನ ಮೇಲಿನ ಪ್ರೀತಿ ಮುಖದ ಭಾವದಲ್ಲಿತ್ತು. ಇಷ್ಟೊಂದು ಅಳೋದ್ಯಾಕೆ ನೀನು? ನನ್ನ ಶಕ್ತಿ ಶಕ್ತಿನೇ. ಹೀಗೆ ಸೋತು ಅಳೋದು ನಿನಗೆ ಶೋಭೆ ಅಲ್ಲ ಶಕ್ತಿ ಎಂದವ ಅವಳ ಹಣೆಗೊಂದು ಮುತ್ತಿಟ್ಟ ಅವಳ ಮೊಗವನ್ನು ಬೊಗಸೆಯಲ್ಲಿ ಹಿಡಿದು. ನನಗೆ ನೀನು ಬೇಕು ಶಿವ ಎಂದವಳ ಮನದಲ್ಲಿ ಅದೆಂತಹ ನೋವು. ನನಗೂ ನೀನೇ ಬೇಕು ಶಕ್ತಿ ಎಂದವ ಅವಳನ್ನೇ ದಿಟ್ಟಿಸಿದ ಪ್ರೀತಿಯಿಂದ. ಅವನ ನೋಟಕ್ಕೆ ಕಣ್ತುಂಬಿಕೊಂಡ ಶಕ್ತಿ ತಬ್ಬಿದಳು ಮತ್ತವನನ್ನು ಬಿಗಿಯಾಗಿ. ಅವಳನ್ನು ಬಳಸಿದ ಶಿವ ತನ್ನ ತೋಳುಗಳಲ್ಲಿ ಅವಳನ್ನೆತ್ತಿಕೊಂಡು ಬಂದು ಮಂಚದಲ್ಲಿ ಮಲಗಿಸಿದ. ಅವನ ಮೇಲಿನ ನೋಟ ಕದಲಿಸದ ಶಕ್ತಿಯನ್ನೇ ನೋಡುತ್ತ ಭುಜದ ಮೇಲಿದ್ದ ಅವಳ ಸೀರೆಯನ್ನು ಸರಿಸಿದಾಗ ಶಿವ ಎಂದು ಮಾತನಾಡಲು ಬಂದವಳ ತುಟಿಗಳ ಮೇಲೆ ತನ್ನ ಕೈಬೆರಳಿಟ್ಟು ಶ್ಶ್, ನಾನು ಮಾತಾಡಿಸೋವರೆಗೂ ಏನೂ ಮಾತಾಡೋ ಹಾಗಿಲ್ಲ ನೀನು ಎಂದವನೇ ಮೊದಲು ಕೋಣೆಯ ದೀಪ ಆರಿಸಿ ಕತ್ತಲಾಗಿಸಿದ. ತೊಯ್ದು ಅವಳ ಮೈಗೆ ಅಂಟಿದ್ದ ಸೀರೆಯನ್ನು ತೆಗೆದವ ಅವಳನ್ನಾವರಿಸಿಬಿಟ್ಟ ಪ್ರೀತಿಯಿಂದ. ಅವನಿಗೆ ನೋವು ಕೊಟ್ಟು ತಾನೂ ನೋವು ತಿನ್ನುತ್ತಿದ್ದ ಶಕ್ತಿ ಈಗ ಅವನ ಪ್ರೀತಿಗೆ ಸೋತು ಹೋದಳು. ಅವಳು ತನಗೆ ಬೇಕೆಂಬಂತೆ ತನ್ನ ತುಟಿಗಳ ಮೂಲಕ ಉತ್ತರಿಸಿದ ಶಿವ ಅವಳ ಮೊಗವನ್ನು ಮುದ್ದಾಡಿ ಕೊರಳಲ್ಲಿ ಮುಖವಿಟ್ಟಾಗ ಅವನ ಸ್ಪರ್ಶಕ್ಕೆ ತನ್ನನ್ನೇ ಮರೆತಳು. ಅವ ಬಯಸಿದ ಸುಖವನ್ನು ತಾನು ಕೊಡಬೇಕು ಎಂದುಕೊಂಡವಳು ಅವನಿಂದ ಬಿಡಿಸಿಕೊಳ್ಳಲಾಗದೆ ಅವನ ಪ್ರೀತಿಯ ಆಟದಲ್ಲಿ ಮುಳುಗಿದವಳು ಆ ಕ್ಷಣಕ್ಕೆ ತನ್ನ ನೋವನ್ನೆಲ್ಲ ಮರೆತು ಅವನ ಪ್ರೀತಿಯ ಪರಿಯಲ್ಲಿ ಮುಳುಗಿಬಿಟ್ಟಳು. ಅವ ತನ್ನ ಮೈತುಂಬ ಮುತ್ತಿಡುತ್ತ ಆಕ್ರಮಿಸಿಕೊಂಡಂತೆ ತನ್ನನ್ನು ಅವನಿಗೆ ಅರ್ಪಿಸುತ್ತಲೇ ಹೋದಳು. ಅವ ಅವಳಂದವನ್ನು ಸವಿದು ಅವಳ ದುಃಖ ಮರೆಸಿ ತಾನು ಅವಳಲ್ಲಿಯೇ ಒಂದಾದ. ನೀರಿನಲ್ಲಿ ತೊಯ್ದು ತಣ್ಣಗಾಗಿ ನಡುಗುತ್ತಿದ್ದ ಅವಳ ದೇಹಕ್ಕೆ ತನ್ನ ಬೆಚ್ಚನೆಯ ಸ್ಪರ್ಶದಿಂದ ಶಾಖ ಕೊಟ್ಟಿದ್ದ. ಗಂಟೆಗಳು ಕಳೆದರೂ ಮುಗಿಯದ ಅವನ ಸಲ್ಲಾಪಕ್ಕೆ ಶಕ್ತಿ ಜಗವನ್ನೇ ಮರೆತಳು. ಬರಿದಾದ ಅವನ ಬೆನ್ನನ್ನು ಅಪ್ಪಿ ಹಿಡಿದವಳು ಅವನಲ್ಲೇ ಒಂದಾಗಿದ್ದಳು. ಅವಳ ನೋವನ್ನು ಮರೆಸಲು ತನ್ನ ಪ್ರೀತಿಯನ್ನು ತೋರಿದ ಶಿವ ಅವಳ ಮನದಲ್ಲಿರುವುದನ್ನು ಹೊರಹಾಕುವುದರಲ್ಲಿ ಯಶಸ್ವಿಯಾಗಿದ್ದ. ತನ್ನಾಸೆಗಳು ಮುಗಿದಾಗ ಅವಳ ಮುಖದತ್ತ ಬಂದವ ಪ್ರೀತಿಯಿಂದ ತುಂಬಿದ್ದ ಅವಳ ಕಣ್ಣುಗಳಿಗೆ ಮುತ್ತಿಟ್ಟು ಅವಳನ್ನೇ ದಿಟ್ಟಿಸಿದ. ಆ ಕತ್ತಲಲ್ಲೂ ಅವನ ಮುಂದೆ ಕಣ್ಣಿಳಿಸಿದಳು ಶಕ್ತಿ ತನ್ನ ತಪ್ಪಿದೆ ಎಂಬಂತೆ. ಯಾರು ಶಕ್ತಿ ಅದು ನಮ್ಮಿಬ್ಬರನ್ನ ದೂರ ಮಾಡಬೇಕು ಅನ್ಕೊಂಡಿರೋದು? ಯಾರದು ನಿನಗೆ ಪತ್ರ ಕಳಿಸಿ ಹೆದರಿಸ್ತಿರೋದು? ನೇರವಾಗಿ ಕೇಳಿದ ಪ್ರೀತಿಯಿಂದ. ಅವನ ಪ್ರೀತಿಗೆ ಇಷ್ಟೊತ್ತಿನವರೆಗೂ ಸೋತಿದ್ದವಳು ಈಗ ಸತ್ಯ ಹೇಳಲೇಬೇಕಿತ್ತು. ಅವನ ಕಣ್ಣಲ್ಲಿ ಕಣ್ಣಿಟ್ಟು ಗೊತ್ತಿಲ್ಲ ಶಿವ ಯಾರು ಅಂತ ಎಂದು ಅವನೆದೆಗೆ ಅಪ್ಪಿದವಳು ಸತ್ಯ ಹೇಳುವ ಧೈರ್ಯ ಮಾಡಿಯೇ ಬಿಟ್ಟಳು. ಯಾರೋ ಏನೋ ಹೇಳಿದ್ರು ಅಂತ ನನ್ನನ್ನು ಬಿಟ್ಟು ಒಬ್ಬಳೇ ಇರೋದಕ್ಕೆ ನಿರ್ಧರಿಸ್ಬಿಟ್ಟೆ ಅಲ್ವಾ ನೀನು? ಗದರಿಸಿದ ಪ್ರೀತಿಯಿಂದ. ನಿನಗೆ ಹೇಗೆ ಗೊತ್ತಾಯಿತು? ಸಣ್ಣ ಧ್ವನಿಯಲ್ಲಿ ಕೇಳಿದಳು. ಅವನ ನೋಟದ ಜೊತೆ ತನ್ನ ನೋಟ ಬೆರೆಸಲು ಹೆದರಿದ್ದಳು ಮಾಡಿದ್ದ ತಪ್ಪಿಗೆ. ನಾನು ಪೊಲೀಸ್ ಅನ್ನೋದನ್ನು ನೀನು ಮರ್ತಿದೀಯಾ ಎಂದವ ಅವಳ ಪಕ್ಕದಲ್ಲಿ ಮಲಗಿದ ಅವಳಿಂದ ಸರಿದು. ಅವನ ಬರಿದಾದ ಎದೆಗೆ ತನ್ನ ತಲೆ ಇಟ್ಟವಳು ಸಾರಿ ಎಂದಳು.
ಹೇಳು, ಏನಂತ ಹೆದರಿಸ್ತಿದ್ದಾರೆ ನಿನಗೆ ಅವರು? ಕೇಳಿದವ ಅವಳ ಬಾಯಿಂದ ಸತ್ಯ ಕೇಳಲೇಬೇಕೆಂಬ ಹಠಕ್ಕೆ ಬಿದ್ದಿದ್ದ. ಅವನಿಗೆ ಸತ್ಯ ಗೊತ್ತಾಗಿದೆ ಎಂಬುದು ಅರಿತಾಗ ಅವಳಿಗೆ ಬೇರೆ ದಾರಿಯಿಲ್ಲ ಇನ್ನು ಸತ್ಯ ಹೇಳದೆ. ಮೈತುಂಬ ಮುಸುಕು ಹೊದ್ದು ಅವನ ತೋಳಿಗೆ ತಲೆಯಿಟ್ಟು ಅವನನ್ನು ಅಪ್ಪಿದವಳು ತನಗೆ ಮೊದಲ ಬಾರಿ ಬಂದಿದ್ದ ಪತ್ರದ ಬಗ್ಗೆ ಹೇಳಿದಳು. ಮತ್ತೆ ಬಂದ ಪತ್ರ, ಜೊತೆಗೆ ಡಬ್ಬಿಯಲ್ಲಿ ಬಂದಿದ್ದ ಚಾಕು ಬಗ್ಗೆ ಎಲ್ಲವನ್ನೂ ಹೇಳಿದಳು. ಅವ ಮಧ್ಯೆ ಮಾತನಾಡದೆ ಗಮನಕೊಟ್ಟು ಅವಳ ಮಾತುಗಳನ್ನು ಕೇಳಿಸಿಕೊಂಡ. ಇಷ್ಟೆಲ್ಲ ನಡೆದ್ರೂ ನಿನಗೆ ನನ್ನ ಹತ್ರ ಹೇಳಬೇಕು ಅಂತ ಅನ್ನಿಸ್ಲಿಲ್ಲ ಅಲ್ವಾ? ಕೇಳಿದ ಮುನಿಸಲ್ಲೇ. ನಿನಗೆ ಎಲ್ಲಿ ಏನಾದರೂ ಮಾಡಿಬಿಡ್ತಾರೋ ಅಂತ ಭಯ ಆಗಿತ್ತು. ಆ ಭಯ ಈಗಲೂ ಇದೆ ಎಂದಳು ಅವನ ಕೊರಳನ್ನು ಬಿಗಿಯಾಗಿ ಅಪ್ಪಿ ಅವನಲ್ಲಿ ಮುಖ ಹುದುಗಿಸಿ. ನನಗೆ ಏನೂ ಆಗೋದಿಲ್ಲ. ನನ್ನ ತಂಟೆಗೆ ಬಂದೋರಿಗೆ ಆಗೋದು ಮಾರಿ ಹಬ್ಬ. ಆಗ ನಿನಗೆ ಏನೋ ಆಗಿದೆ ಅಂತ ಸುಳ್ಳು ಹೇಳಿದ್ದಕ್ಕೆ ಆ ರಣದೇವನ ಕೈ ಮುರಿದು ಬಂದೋನು ನಾನು. ಇನ್ನು ಈಗ ನಿನಗೆ ಇಷ್ಟೊಂದು ನೋವು ಕೊಟ್ಟು ಜೊತೆಗೆ ನನಗೂ ಸಂಕಟ ಕೊಟ್ಟೋರಿಗೆ ಬಿಡ್ತೀನಾ ಎಂದವ ಅವಳನ್ನು ತಬ್ಬಿದ. ನಿನಗೇನೂ ಆಗೋದಿಲ್ಲ ತಾನೆ? ಶಟಪ್ ಶಕ್ತಿ, ನಾನು ಪೊಲೀಸ್ ಅಂತ ಪದೇ ಪದೇ ನೆನಪಿಸ್ಬೇಕಾ ನಿನಗೆ? ನನಗೇನಾದರೂ ಆಗಲಿ ಬಿಡಲಿ, ನೀನು ಧೈರ್ಯವಾಗಿರಬೇಕು ಯಾವಾಗಲೂ. ಕೊಂಚ ಒರಟಾಗಿ ಕೋಪದಿಂದ ಹೇಳಿದವ ಅವಳಿಂದ ಸರಿದ. ಹ್ಞೂ ಎಂದವಳು ಮುನಿಸಿಕೊಂಡಳು ಅವನ ಮೇಲೆ. ನಿಮಿಷ ಮೌನವೇ ಆವರಿಸಿತು ಇಬ್ಬರಲ್ಲೂ. ರಣದೇವ್ ಮತ್ತೆ ಅವನ ಮಗ ಜೈಲಲ್ಲಿದ್ದಾರೆ ಅಂದಮೇಲೆ ಇದನ್ನೆಲ್ಲ ಮಾಡ್ತಿರೋದು ಅವನ ಬಾಸ್ ಇರ್ಬೋದಾ? ಆದರೆ ಅವನಿಗೆ ನಮ್ಮಿಬ್ಬರ ಕಾಂಟ್ರಾಕ್ಟ್ ಮ್ಯಾರೇಜ್ ಬಗ್ಗೆ ಹೇಗೆ ಗೊತ್ತಾಯಿತು? ಈ ವಿಷಯ ನಮ್ಮಿಬ್ಬರಲ್ಲೇ ಇತ್ತು ಮನದಲ್ಲೇ ಎಂದುಕೊಂಡವನಿಗೆ ಅನುಮಾನ ಹುಟ್ಟಿತ್ತು ಆಗಲೇ. ಮಲಗಿದೀಯಾ? ಕೇಳಿದಳು ಅವನತ್ತ ನೋಡದೆ. ಇಲ್ಲ. ಕೋಪನಾ ನನ್ನ ಮೇಲೆ? ಮುದ್ದಾಗಿ ಕೇಳಿದಳು. ಹೀಗೆ ಪ್ರೀತಿಯಿಂದ ಮಾತಾಡಿ ನನ್ನ ಕೋಪನ ಕರಗಿಸ್ಬೇಡ ನೀನು. ಮಾಡೋದೆಲ್ಲ ಮಾಡಿ ಈಗ ಪ್ರೀತಿ ಬಂದಿದೆಯಾ ನಿನಗೆ ನನ್ನ ಮೇಲೆ? ಮಗುವಂತೆ ಗದರುವಂತೆ ಗದರಿದ. ಸಾರಿ ಕೇಳ್ತಿದ್ದೀನಲ್ಲ ಶಿವ ಎಂದಳು ಅಳು ಧ್ವನಿಯಲ್ಲಿ. ಸಾರಿ ನನಗೆ ಹೀಗೆಲ್ಲ ಬೇಕಾಗಿಲ್ಲ. ಮತ್ತೆ ಹೇಗೆ ಬೇಕು? ಕೇಳಿದವಳ ಎದೆಯ ಮೇಲಿದ್ದ ಹೊದಿಕೆಯನ್ನು ಹಿಡಿದವ ತನ್ನ ಜೊತೆ ಅವಳನ್ನು ಅದರಲ್ಲಿ ಬಂಧಿಸಿ ಮತ್ತೆ ಮುತ್ತಿನ ಆಟ ಶುರು ಮಾಡಿದ್ದ. ದೂರಾಗಬೇಕಿದ್ದವರು ಮತ್ತಷ್ಟು ಹತ್ತಿರವಾಗಿದ್ದರು. ಇದನ್ನರಿಯದ ನರಸಿಂಹ ತನ್ನ ಯೋಜನೆಯಲ್ಲೇ ಮುಳುಗಿದ್ದ. ಸತ್ಯವೆಲ್ಲ ಗೊತ್ತಾಗಿ ತನ್ನವಳನ್ನು ನರಳಿಸಿದ ಆ ನರಸಿಂಹನನ್ನು ಇನ್ನು ಸುಮ್ಮನೆ ಬಿಡುವನೇ ಈ ಶಿವ? ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.